ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ನಡೆದಂತಹ ತೋಟಗಾರಿಕಾ ಮೇಳಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಸೊ ಇಲ್ಲಿ ಖುಷಿ ಪಡುವ ವಿಚಾರ ಏನಪ್ಪ ಅಂತಂದರೆ, ಸೊ ನೀವಿಲ್ಲಿ ನೋಡ್ತಾ ಇದ್ದಿಲ್ಲ, ಈ ಒಂದು ಬಸ್ಸಿನಲ್ಲಿ ಇಲ್ಲಿಗೆ ಬರುವಂತಹ ರೈತರನ್ನೆಲ್ಲರನ್ನೂ ಕರ್ಕೊಂಡು ಹೋಗಿ ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ರೈತರಿಗೆ ಉಪಯೋಗಕ್ಕೆ ಬರುವಂತಹ ಬೆಳೆಗಳು ಅಥವಾ ಇವರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ರೈತರಿಗೆ ಉಪಯೋಗಕ್ಕೆ ಬರುವಂಥದ್ದು ಎನ್ನುವುದನ್ನು ಈ ಒಂದು ಟ್ರಿಪ್ಪಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಇವರೇ ಬಸ್ಸಲ್ಲಿ ಕರ್ಕೊಂಡು ಹೋಗಿ ಎಲ್ಲ ರೌಂಡ್ ಹೊಡ್ಕೊಂಡು ತಿರ್ಗಾ ಮತ್ತೆ ಇಲ್ಲಿಗೆ ಎಂಟ್ರೆನ್ಸಲ್ಲಿ ಬಂದು ಬಿಡ್ತಾರೆ. ಇದಕ್ಕೆ ಯಾವುದೇ ಒಂದು ಹಣಕಾಸನ್ನು ಇವರು ಚಾರ್ಜ್ ಮಾಡಲ್ಲ. ಸೊ ಬನ್ನಿ, ಈ ಒಂದು ಟ್ರಿಪ್ಗೆ ನಾವು ಹೋಗಿ ಬರೋಣ.
ಹಾಗೂ ನಮಸ್ಕಾರಗಳು. ತೋಟಗಾರಿಕಾ ಮೇಳ 2024 ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ, ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಈ ಕಡೆ ನೋಡಿ, ಮಾವಿನ ತೋಟ ಇದೆ, ಮಾವಿನ ಗಿಡಗಳಿವೆ. ಮತ್ತೆ ಮಾವಿನ ಅಂದ್ರೆ ಮಾವು ಒಂದ್ಸಲ ವರ್ಷದಲ್ಲಿ ಒಂದ್ಸಲ ಮಾತ್ರ ಫಲ ಕೊಡುತ್ತೆ. ನಾವು ಉಳ್ಕಿ ಟೈಮಲ್ಲಿ ಕೂಡ ಲಾಭ ಪಡಲಿಕ್ಕೋಸ್ಕರ ಚೆಂಡುಗಳನ್ನ ಅಂತರ ಬೆಳೆಯನ್ನಾಗಿ ನಾವು ಬೆಳೆಯಲಾಗಿದೆ. ಮತ್ತೆ ಈ ಕಡೆ ನೋಡಿ, ತರಕಾರಿ ಸೊಪ್ಪನ್ನು ಬೆಳೆಯಲಾಗಿದೆ. ಹಾಗೆ ನೀರು ಅಂದ್ರೆ ಕೆಲವೊಂದ್ ಕಡೆ ನೀರು ಇರುವುದಿಲ್ಲ. ಆ ನೀರು ಸ್ವಲ್ಪ ನೀರಲ್ಲಿ ನಾವು ಹನಿ ನೀರು ಅಂದ್ರೆ ತುಂತುರು ಹನಿ ನೀರಾವರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಂಡು ನಾವು ವ್ಯವಸಾಯ ಮಾಡಬಹುದು.
ಸರ್, ಯಾವ್ಯಾವ ತಳಿ ಮಾವಿನ ಗಿಡಗಳನ್ನ ಬೆಳೆಸಿರ್ತೀರಿ?
ಮಾವು ಬನಿಶಾನ್ ಇದೆ, ಅಲ್ಫಾನ್ಸೋ ಇದೆ. ಹಾಗೆ ಮುಂದೆ ನೋಡಿ, ಮತ್ತೆ ಅಲ್ಲೇ ಈ ಕಡೆ ನೋಡಿ, ಮಾವಿನ ಗಿಡಗಳ ತಾಯಿ ಬೇರು, ತಾಯಿ ಗಿಡಗಳ ತಾಕು ಇದೆ. ಅಂದ್ರೆ ನಾವು ರೈತರಿಗೆ ಮಾರ್ಬೇಕಾದ್ರೆ ಗ್ರಾಫ್ಟಿಂಗ್ ಅಂದ್ರೆ ಕಸಿ ಮಾಡಿ ರೈತರಿಗೆ ಅದರಿಂದ ನಾವು ಸಸಿ ತಯಾರಿಸಿ ನಾವು ಮಾರ್ತೇವೆ. ಅಲ್ಲಿ ಹಲವಾರು ಪೈರಿ ಮತ್ತೆ ಖಾದರ್ ಅಂತ ಹಲವಾರು ವಿವಿಧ ವಿವಿಧ ತಳಿಗಳಿವೆ. ಇಲ್ಲಿ ಮತ್ತೆ ಚಿಕ್ಕು ಹಣ್ಣಿನ ಗಿಡ ಕೂಡ ಇದೆ. ಇಲ್ಲಿಂದ ನಾವು ಚಿಕ್ಕು ಹಣ್ಣಿನ ಕಾಂಡವನ್ನು ತಗೊಂಡು ಕಸಿ ಮಾಡಿ ರೈತರಿಗೆ ಮಾರ್ತೇವೆ. ಹಾಗೆ ಸರ್ದಾರ್ ಅಂತ ಮತ್ತೆ ಅಲಹಾಬಾದ್ ಸಫೇದ್ ಅಂತ ಬೇರು ಗಿಡ ಇದೆ. ಮತ್ತೆ ನಿಮ್ಮ ಈ ಕಡೆ ನೋಡಿ, ಇಲ್ಲಿ ನೆರಳು ಮನೆ ಅಂದ್ರೆ ಶೇಡ್ ಹೌಸ್ ಅಲ್ಲಿ ನಾವು ಕೂಡ ಕಲ್ಟಿವೇಶನ್ ಮಾಡಬಹುದು. ಕೆಲವೊಂದ್ ಕಡೆ ಕ್ಲೈಮೇಟ್ ನ ಪ್ರಿವೆನ್ಷನ್ ಮಾಡೋದಕ್ಕೋಸ್ಕರ ನಾವು ಶೇಡ್ ಹೌಸ್ ನಲ್ಲಿ ವ್ಯವಸಾಯ ಮಾಡಬಹುದು. ಹಾಗೆ ಇಲ್ಲಿ ಒಂದ್ ಸಾಲಿದೆ, ಅದು ಜಾಮೂನ್ ನೇರಳೆ ಹಣ್ಣಿನ ಗಿಡ ಕೂಡ ಇದೆ. ಮತ್ತೆ ಇಲ್ಲಿ ಹಲವಾರು ಬಿದಿರಿನ ತಳಿಗಳಿವೆ. ಈ ಕಡೆ ನೋಡಿ, ಅಂದ್ರೆ ನೆರಳು ಮನೆಯಲ್ಲಿ ನಾವು ಸಾಯಿಲೆಸ್ ಕಲ್ಚರ್ ಅಂತ ಹೇಳ್ತೀವಿ. ಅಂದ್ರೆ ಮಣ್ಣು ಇಲ್ಲಾರ್ದೇನೆ ಕೂಡ ನಾವು ವ್ಯವಸಾಯ ಮಾಡಬಹುದು. ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಅಂತ ಯೂಸ್ ಮಾಡ್ಕೊಂಡು ಹೈಡ್ರೋಪೋನಿಕ್ ಟೆಕ್ನಿಕ್ ಅಂತ ನಾವು ಅಳವಡಿಸ್ಕೊಂಡು ನಾವು ಗಿಡಗಳನ್ನ ಮತ್ತೆ ವ್ಯವಸಾಯವನ್ನ ಮಾಡಬಹುದು.
ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಸಮೀರ್ ಅಂತ. ನಾನು ಈ ಕಾಲೇಜಲ್ಲಿ ಥರ್ಡ್ ಇಯರ್ ಆಗಿ BSc horticulture ಆಗಿ ಅಭ್ಯಾಸ ಮಾಡ್ತೀನಿ. ಈ ಕಡೆ ನೋಡಿ, ಮತ್ತೆ ಅಲ್ಲಿ ಕೃಷಿ ಹೊಂಡ ಇದೆ, ನೀರನ್ನು ಶೇಖರಣೆ ಮಾಡಲಾಗುತ್ತದೆ. ಮತ್ತೆ ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಮಳೆ ನೀರನ್ನು ನಾವು ಸಂಗ್ರಹಣೆ ಮಾಡಿ ಅದನ್ನ ವ್ಯವಸಾಯ ಮಾಡಲಿಕ್ಕೋಸ್ಕರ ಬಳಸ್ಕೊಂತೀವಿ. ಮತ್ತೆ ಹಾದಿ ಬದಿಯಲ್ಲಿ ನೋಡಿ, ಎತ್ತರವಾದ ಮರ ಇದೆ. ಅದನ್ನ ನಾವು ಇಂಗ್ಲಿಷ್ ಅಲ್ಲಿ ಕ್ಯಾಸುರಿನಾ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಗಾಳಿ ಮರ ಅಂತ ಹೇಳ್ತೀವಿ. ಯಾಕಂದ್ರೆ ಬಾಳೆ ಗಿಡ ಅದ್ರದ್ದು ಸ್ಟೆಮ್ ಕಾಂಡ ಇರುತ್ತಲ್ಲ, ಬಹಳ ತುಂಬಾ ಸ್ಮೂತ್ ಆಗಿರುತ್ತೆ. ಅದನ್ನ ಗಾಳಿಯಿಂದ ಅದನ್ನ ತಡೆಗಟ್ಟು ಮತ್ತೆ ಅದ ಗಾಳಿನ ಪ್ರಿವೆನ್ಷನ್ ಮಾಡೋದಕ್ಕೋಸ್ಕರ ನಾವು ಗಾಳಿ ಮರ ನೆಡ್ತೇವೆ. ಮತ್ತೆ ಈ ಕಡೆ ನಿಮ್ಮ ಎಡಗಡೆ ನೋಡಿ, ಇಲ್ಲಿ ಕಿತ್ತಳೆ ಗಿಡಗಳಿವೆ ಹಾಗೂ ಮೋಸಂಬಿ ಗಿಡ ಹಣ್ಣು ಕೂಡ, ಹಣ್ಣಿನ ಗಿಡ ಕೂಡ ಇದೆ.
ಈ ಕಡೆ ನೋಡಿ, ಫಾಡರ್ ಕ್ರಾಪ್ಸ್ ಅಂದ್ರೆ ಹುಲ್ಗಳನ್ನು ಮೇಯಿಸಲಾಗುತ್ತಿದೆ. ನಮ್ಮ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಎತ್ತುಗಳಿಗೆ ನಾವು ಮೇಯಿಸೋದಕ್ಕೋಸ್ಕರ ನಾವು ಹುಲ್ಲನ್ನು ಬೆಳಿತೀವಿ ಈ ಕಡೆ.
ಸರ್, ಯಾವ್ಯಾವ ತಳಿ ಹುಲ್ ಬೆಳೀತಾ ಇದ್ದೀರಾ?
ಇಲ್ಲ, ನಾರ್ಮಲ್ ಜಸ್ಟ್ ಫಾಡರ್ ಆಗ್ತೇವೆ ಅಷ್ಟೇ. ಈ ಕಡೆ ಮತ್ತೆ ನಿಮ್ಮ ಎಡಗಡೆ ನೋಡಿ, ಮೋಸಂಬಿ ಹಣ್ಣಿನ ಗಿಡ ಇದೆ, ನಿಂಬೆ ಹಣ್ಣಿನ ಗಿಡ ಕೂಡ ಇದೆ.
ಮೊಸಂಬಿ ನಿಂಬೆಹಣ್ಣು ಗಿಡ ನೋಡಿ, ಸೇಮ್ ಒಂದ ಜಾತಿ.
ಹಾ, ಅದು ಸಿಟ್ರಸ್ ಫ್ಯಾಮಿಲಿಯಿಂದ ಬರುತ್ತೆ. ಅಂದ್ರೆ I mean ಎಲ್ಲ ಕೂಡ ಒಂದೇ ಸಿಟ್ರಸ್. ಮೋಸಂಬಿ ಹಣ್ಣು, ಗ್ರೇಪ್ ಫ್ರೂಟ್ ಅಂತ ದೊಡ್ಡದಿರುತ್ತೆ, ಅದು ಕೂಡ ಅದರಲ್ಲಿ ಕಿತ್ತಳೆ ಹಣ್ಣೆಲ್ಲ ಬರುತ್ತೆ. ಈ ಕಡೆ ನೋಡಿ, ಮತ್ತೆ ನಿಮ್ಮ ಬಲಭಾಗ ತೆಂಗಿನ ಗಿಡ, ತೆಂಗಿನ ಮರ ಇವೆ. ಅದರಲ್ಲಿ ನಾವು ದೊಡ್ಡ ತೆಂಗಿನ ಮರ ಇದೆ, ಎತ್ತರದ ತೆಂಗಿನ ಮರ ಹಾಗೂ ಗಿಡ ತೆಂಗಿನ ಮರ ಇದೆ.
ಎತ್ತರ ಗಿಡ್ಡ ಮರ.
ಅದರಲ್ಲಿ ನಾವು ಕೆಳಗಡೆ ಮಲ್ಚಿಂಗ್ ಮಾಡಲಾಗಿದೆ. ಅಂದ್ರೆ ಹೊದಿಕೆ, ತೇವಾಂಶ ನಿರ್ವಹಣೆಗೋಸ್ಕರ ನಾವು ಹೊದಿಕೆಯನ್ನ ಮಾಡುತ್ತೇವೆ. ಪ್ರತಿ ಸಲ ನೀರು ಕೊಡೋದು ಆಗುದಿಲ್ಲ. ಅದಕ್ಕೋಸ್ಕರ ನಾವು ಬಿದ್ದಿರ್ತಕ್ಕಂಥ ಎಲೆಗಳನ್ನಾಗಿರ್ಬೋದು, ಪ್ಲಾಸ್ಟಿಕ್ ಮಲ್ಚ್ ಆಗಿರ್ಬೋದು, ಆಮೇಲೆ ಬಳಸಿದ ನಂತರ ಕಪ್ಪೆ ಇದು ತೆಂಗಿನಕಾಯಿ ಚಿಪ್ಪನ್ನು ಕೂಡ ನಾವು ಹಾಕ್ಬೋದು ನಾವು. ಹಾ ಸರ್. ಮೇಲ್ಗಡೆ ಸರ್.
ಹಾ ಸರ್, ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ಅದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ಗೇಟ್
ಹಾ. ಈ ಕಡೆ ಮತ್ತೆ ನಿಮ್ಮ ಎಡ
ನೀವು ಗಿಡ ತಳಿ ಯಾವ್ದು ಸರ್? ಗಿಡ ತಳಿ, ಗಿಡ ತಳಿ ಯಾವ?
ಈ ತಳಿ ಇದು ಎರಡ್ ಮೂರು ತಳಿ ಇದಾವೆ.
ಇದು ಮಿಡಲ್ ಇದೆ ಅಲ್ಲ, ಸಿನ್ನಮನ್.
ಈ ಕಡೆ ನೋಡಿ, ಮತ್ತೆ ನಿಮ್ಮ ಎಡಭಾಗ ನೋಡಿ, ನುಗ್ಗೆ ಸೊಪ್ಪಿದೆ. ಇದನ್ನು ನಾವು 12 ತಿಂಗಳು ಕೂಡ ಬೆಳಿಬಹುದು. ಮತ್ತೆ ನಮ್ಮ ಯೂನಿವರ್ಸಿಟಿಯಿಂದ ನಾವು ರುದ್ರ ಎಂಬ ಇದು ಭಾಗ್ಯ ಎಂಬ ಒಂದು ತಳಿಯನ್ನು ನಾವು ಬಿಡುಗಡೆ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ, ಇದು ಅಂತರ ಬೆಳೆನ ಮಾಡಲಾಗಿದೆ. ಅವೆಲ್ಲ ದಾಲ್ಚಿನ್ನಿ, ಚಕ್ಕೆ ಅಂತಾರಲ್ಲ, ಸಿನ್ನಮನ್, ಅದನ್ನ ನಾವು ಅಂತರ ಬೆಳೆಯನ್ನಾಗಿ ಅಳವಡಿಸಿಕೊಳ್ಳಲಾಗಿದೆ.
ಇನ್ನ
ಮಧ್ಯದಲ್ಲಿ ಇರುವುದು ದಾಲ್ಚಿನ್ನಿ ಗಿಡ, ಸಿನ್ನಮನ್.
ದಾಲ್ಚಿನ್ನಿ ಪತ್ರಿ ಅಂತ
ಅದು ಡೆಮೋಗಾಗಿ ಹಾಕಿದ್ದಾರೆ ಸರ್, ಬರುತ್ತೋ ಇಲ್ಲ ಅಂತ ನೋಡೋಣಂತ ಅದನ್ನ ಹಾಕಿದ್ದಾರೆ ಮೇಲ್ಗಡೆ.
ಪರೀಕ್ಷಾರ್ಥವಾಗಿ
ಆ ಕಡೆ ಇರುವುದು ಅವು ಪೀಸ್ ಬಟಾಣಿ ಗಿಡಗಳು.
ಪ್ಲಾಸ್ಟಿಕ್ ಹೊದಿಕೆ ಮಾಡೋದು.
ಅವನ್ನ MSc ಯಾರು PhD ಮಾಡ್ತಿದ್ದಾರೆ, ಅವ್ರ ರಿಸರ್ಚ್ ಪ್ಲಾಟ್ಸ್ ನ ಅಲಾಟ್ ಮಾಡಿರ್ತಾರೆ. ಮತ್ತೆ ನಡುಗಡೆ ಟ್ಯಾಕ್ಸ್ ಅನ್ನ ಹಾಕಲಾಗಿದೆ.
ಬಟಾಣಿ
ಅಂದ್ರೆ ಪ್ರತಿಯೊಂದು ತಳಿದು ಬೀಜಗಳನ್ನ ಅವು ಮಿಶ್ರಣ ಆಗಿ ಕಂಟಾಮಿನೇಷನ್ ಆಗ್ಬಾರ್ದಂತ ನಾವು ಆ ಟ್ಯಾಕ್ಸ್ ಅನ್ನ ಅಳವಡಿಸಲಾಗಿದೆ.
ಬಟಾಣಿ ಸಸಿ ನೋಡ್ಲಿ, ಎಷ್ಟು ಎತ್ತರ ಬೆಳೆದವ ಬಟಾಣಿ.
ಹಾ ಸರ್, ಇಲ್ಲಿದೆ ಸರ್ ಸೀಡ್ಸ್. ಸರ್, ಅಲ್ಲಿ ಮಾಹಿತಿ ಕೇಂದ್ರ ಇದೆ ಸರ್, ಅಲ್ಲಲ್ಲಿ ಕೇಳ್ಬೋದು. ಇದು ನಮ್ಮ ಯೂನಿವರ್ಸಿಟಿಯ ಕ್ರೀಡಾಂಗಣ.
350 acres. ಇಲ್ಲಿ 350 ಇದೆ ಪ್ರೆಸೆಂಟ್. ಇನ್ನು ಹೊರಗಡೆ ಇದೆ. ಆ ಕಡೆ ಸೆಕ್ಟರ್ಸ್ ಅಂತ ಇದಾವೆ, ಮೆಡಿಸಿನಲ್ ಪ್ಲಾಂಟ್ಸ್, ಅರೋಮೆಟಿಕ್ ಪ್ಲಾಂಟ್ಸ್. ಅಣ್ಣ, ಬಸ್ ರಿಪೇರಿ ಇಲ್ಲ, ತಗೊಂಡಿದ್ರು, ಆಲ್ರೆಡಿ ಬರ್ತಿದೆ. ಬಟ್ ಈ ಕಾಲೇಜ್ ಜಸ್ಟ್ ಇಲ್ಲಿ 350 ಇದೆ. ಅಲ್ಲಿ ಇದೆ.
ಈ ಕಡೆ ನಿಮ್ಮ ಎಡಭಾಗ ನೋಡಿ, ಇಲ್ಲಿ ಪಾಲಿ ಹೌಸ್ ಇದೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಪಾಲಿ house ಕೂಡ ನಾವು ಅಳವಡಿಸಬಹುದು. ಅದರಲ್ಲಿ ಒಂದು ಸಾಟು ಟೈಪ್ ಅಂತ ಬರುತ್ತೆ. ಅಂದ್ರೆ ಹಲವಾರು ವಿಧ ವಿಧದ ನಾವು ಪಾಲಿ ಹೌಸ್ ಅನ್ನ ಬೆಳೆಸಬಹುದು. ಮತ್ತೆ ಮುಂದೆ ಬಂದ್ರೆ ಹಸಿರು ಮನೆ, ಗ್ರೀನ್ ಹೌಸ್ ಕೂಡ ಇದೆ.
ಗ್ರೀನ್ ಹೌಸ್ಗೆ ಈ ತರ ಪಾಲಿಮರ್ ಏನ್ ಡಿಫ್ರೆನ್ಸ್ ಸರ್?
ಅಂದ್ರೆ ಅಲ್ಲಿ ನಾವು ವೈಟ್ ಯೂಸ್ ಮಾಡಿರ್ತೀವಿ, because white ಅಂದ್ರೆ ಸಣ್ಣ ಇದು
ಗಿಡಗಳು ಎಲ್ಲ ಸೇಮ್ ಆಗುತ್ತಾ?
ಇಲ್ಲ ಸರ್, ಅಲ್ಲಿ ಪ್ರೊಟೆಕ್ಟೆಡ್ ಅಂದ್ರೆ ಜಸ್ಟ್ ವಾಟರ್ ಎಲ್ಲಾನು ನಾವು ಕಂಟ್ರೋಲ್ ಆಗಿ ಮಾಡ್ಬೋದು.
ವಾತಾವರಣವನ್ನು
ಇಲ್ಲಿ ಜಸ್ಟ್ ಸನ್ಲೈಟ್ ಮಾಡ್ಬೋದು ಅಷ್ಟೇ. ಶೇಡ್ ನೆಟ್ ಅಂದ್ರೆ ಜಸ್ಟ್ ಸನ್ಲೈಟ್ ಹಾಕಿರ್ತೀವಿ, ಜಾಸ್ತಿ ಸನ್ಲೈಟ್.
ಅದರಲ್ಲಿ ಚೆಂಡು ಹೂವು ಬೆಳೆಯಲಾಗಿದೆ.
ಅಲ್ಲಿ ನಾವೆಲ್ಲ
ಯಾಕಂದ್ರೆ ವಾತಾವರಣ ನಿರ್ವಹಣೆಗೋಸ್ಕರ ನಾವು ಇದು ಮಾಡ್ತೇವೆ. ಎಲ್ಲಾ ಟೈಮಲ್ಲೂ ಸುಟೇಬಲ್ ಕಂಡೀಷನ್ಸ್ ಪ್ಲಾಂಟ್ಸ್ಗೆ ಕೊಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಪಾಲಿಹೌಸ್ ಆರ್ ಶೇಡ್ ಹೌಸ್ ಅಲ್ಲಿ ನಾವು ಬೆಳಿತೀವಿ.
ಇದು ಮಳೆ ಬೀಳಿದ್ರೆ ಒಳಗೆ ಹೋಗಲ್ಲನ್ರಿ ನೀರು? ಹೋಗುತ್ತ?
ಅಂದ್ರೆ ಶೇಡ್ ನೆಟ್ ಇದ್ರೆ ಒಳಗೆ ಹೋಗಲ್ಲ, ಕೆಲವೊಂದು ಗ್ಲಾಸ್ ಹೌಸ್ ಇದ್ರೆ ಹೋಗ್ತದೆ, ಹೋಗಲ್ಲ, ಇದೀಗ ಹೋಗ್ತದೆ.
ಇದಕ್ಕೆ ಹೋಗ್ತದೆ ಮಳೆ.
ಅಂದ್ರೆ ಬಹಳ ಹೋಗಲ್ಲ, ಸ್ವಲ್ಪ ಹೋಗ್ತದೆ.
ಸ್ವಲ್ಪ ಸ್ವಲ್ಪ ಹೋಗುತ್ತೆ.
Green house, white house ಎಲ್ಲ ಪಾಲಿ ಹೌಸ್.
white house ಇದು ಇದೆ ಅಲ್ವಾ, ಇಲ್ಲಿ ನಾವು ಸನ್ಲೈಟ್ ಮಾಯಿಶ್ಚರ್ ಎಲ್ಲ ಕಂಟ್ರೋಲ್, ನೀರಾಗಿರ್ಬೋದು ಎಲ್ಲ ನಮ್ ಕಂಟ್ರೋಲ್
ಅಲ್ಲೇ ಅಂದ್ರೆ ಇಲ್ಲಿ ಗಾಳಿ ಆಡ್ತದೆ, ಅಲ್ಲಿ ಗಾಳಿ ಆಡಲ್ಲ. ಅಂದ್ರೆ ಅದು ಗ್ಲಾಸ್ ಇಲ್ಲಿ ಮಾಡಿರ್ತಾರೆ, ಪ್ಲಾಸ್ಟಿಕ್ ಇರುತ್ತೆ.
ಪ್ಲಾಸ್ಟಿಕ್ ಅದ್ರಾಗ ಗಾಳಿ ಆಡಂಗಿಲ್ಲ ಇದ್ರಾಗ.
ಆಗಿರುತ್ತೆ. ಇದ್ರಲ್ಲಿ ಜಸ್ಟ್ ಸನ್ಲೈಟ್ ನ ಕಂಟ್ರೋಲ್ ಮಾಡ್ತೀವಿ ಅಷ್ಟೇ.
ಮತ್ತು ಗ್ರೀನ್ ಹೌಸ್ ಎಫೆಕ್ಟ್ ಆಗಂಗಿಲ್ಲ, ಇದು ಎಕ್ಸ್ಚೇಂಜ್ ಆಗ್ತೈತಲ್ಲ ನೀರು.
ಇಲ್ಲ, ಆಗಲ್ಲ.
ಇದು ಎರೆಹುಳ ಗೊಬ್ಬರ ಅಲ್ಲ, ಜಸ್ಟ್
ಅಲ್ಲಿ ಎಷ್ಟ ಪಾಲಿ ಹೌಸ್ ಅಷ್ಟ ಗ್ರೀನ್ ಹೌಸ್.
ಸರ್ ಇದೇನು?
ಇದು ಫಾಡರ್ ಕ್ರಾಪ್ಸ್, ಮತ್ತೆ ಫಾಡರ್ ಕ್ರಾಪ್ಸ್ ಇದೆ. ಅಲ್ಲಿ ಆಕ್ಸ್ ಎತ್ತುಗಳು ಕೂಡ ಇವೆ. ಮತ್ತೆ ಸಗಣಿ ಗೊಬ್ಬರನ ತಯಾರು ಮಾಡಲಾಗುತ್ತೆ.
ನಮಸ್ಕಾರ ಹೇಳ್ರಿ.
ಸೂರ್ಯನ್ ಕಿರಣ ಬಿದ್ದು ವಾಪಸ್ ಬರಲ್ಲ ಅಂತ
ಇಲ್ರಿ, Bagalkot.
ಪಾಲಿ ಹೌಸ್ ಬರ್ತದೆ, ಗ್ರೀನ್ ಹೌಸ್.
ಈ ಕಡೆ ನೋಡಿ ಒಣ ಬೇಸಾಯ, ಡ್ರ್ಯಾಗನ್ ಫ್ರೂಟ್.
ಅಲ್ಲೇ ಅದ ನೋಡ್ರಿ ಡ್ರ್ಯಾಗನ್ ಫ್ರೂಟ್.
ಇದರಲ್ಲಿ ನಾವು ಬಿಳಿ ತಿರುಳು ಮತ್ತೆ ಹಳದಿ ತಿರುಳು, ಪಿಂಕ್ ತಿರುಳು ಕೂಡ ಇರುತ್ತೆ. ಇದನ್ನು ನಾವು ಮನೆ ಮೇಲೆ ಕೂಡ ನಾವು ಬೆಳೆಸಬಹುದು. ಡ್ರಮ್ ಇರುತ್ತಲ್ಲ, ಆ ಡ್ರಮ್ ಅಲ್ಲಿ ನಾವು ಹಾಕಿ ಆ ಕಟ್ಟಿಂಗ್ಸ್ ನ ಬಳಸ್ಕೊಂಡು ನಿಮ್ ಮನೆ ಮೇಲೆ ಕೂಡ ಬೆಳಿಬಹುದು ನಾವು.
ಡ್ರ್ಯಾಗನ್.
ಟೆರೆಸ್ ಗಾರ್ಡನಿಂಗ್ ಅಂತ ಹೇಳ್ಬೋದು.
ಯಾವಾಗ ರೀ?
ಸಿಗುತ್ತೆ ಸರ್.
ಹಾ, ಸಿಗುತ್ತೆ, ಸಸಿ ಸಿಗುತ್ತೆ ಸರ್. ಮತ್ತೆ ನಿಮ್ಮ ಎಡಭಾಗ ನೋಡಿ, ಇಲ್ಲಿ ಇಂಡೋ ಇಸ್ರೇಲ್ ಎರಡು ದೇಶಗಳ ನಡುವೆ ನಾವು ದಾಳಿಂಬೆ ವ್ಯವಸಾಯನ ಮಾಡಲು ನಾವು ಅನುವು ಮಾಡಿಕೊಟ್ಟಿದ್ದೇವೆ. ಇದರಲ್ಲಿ ಇಲ್ಲಿ ನೀವು ದಾಳಿಂಬೆ ವ್ಯವಸಾಯದ ಬಗ್ಗೆ ಮಾಹಿತಿ ಕೂಡ ಪಡೆಯುವುದು ಅಲ್ಲಿ ಮಾಹಿತಿ ಕೇಂದ್ರದಲ್ಲಿ.
ದಾಳಿಂಬೆ ವನ.
ಯಾವ ತಳಿ ಸರ್ ಇದು ದಾಳಿಂಬೆ?
ಗಣೇಶ ಮತ್ತು ಭಗವಂತ ಅಲ್ಲ, ಎರಡು ವೆರೈಟಿ.
ಎಲ್ಲ ಭಗವಾನ್.
ಗಣೇಶ ಮತ್ತು ಭಗವಂತ ಎರಡು.
ನಾಳೆ ಆರ್ಡರ್ ಆಗ್ತೈತೆ. ಸರ್ ಇದೆ.
ಹಾಗೆ ಮತ್ತೆ ಇಲ್ಲಿ ಮುಂದ್ಗಡೆ ನೋಡಿ ಅಂಜೂರ ಹಣ್ಣು, ಹತ್ತಿ ಹಣ್ಣು ಗಿಡ ಇದೆ. ಅದರಲ್ಲಿ ಎಕ್ಸೆಲ್ ಅಂತ ವೆರೈಟಿ ಇದೆ, ಮತ್ತೆ ಡಿಯಾನಾ ಅಂತ ವೆರೈಟಿ ಇದೆ ಅಂಜೂರ ಹಣ್ಣು. ಹಾಗೆ ಬಲಭಾಗದಲ್ಲಿ ನೋಡಿ ಇಲ್ಲಿ ಇನ್ನೂ ಸಣ್ಣ ಇದಾವೆ, ನೇರಳೆ ಗಿಡ ಇದೆ. ನಡುಕೆ ನಾವು ಅಂತರ ಬೆಳೆಯನ್ನಾಗಿ ಪಪ್ಪಾಯವನ್ನ ಬೆಳೆಯಲಾಗಿದೆ.
ಇಲ್ಲ, ಈಚೆ ಕಡೆ ಅಂಜೂರ್ ಗಿಡ ತಗೋ.
ಪಪ್ಪಾಯ ಸಸಿನ ನಾವು 10 ತಿಂಗಳಲ್ಲಿ ನಾವು ಬೆಳೆದು ನಾವು ಹಣ್ಣು ಪಡಿಬಹುದು.
ಅಂಜೂರ್ ಮರ ಅದಾವ ನೋಡ್ ದೊಡ್ಡ.
ಇದು
ಮತ್ತೆ ಪ್ಲಾಸ್ಟಿಕ್ ಹೊದಿಕೆಯನ್ನ ಮಾಡಲಾಗಿದೆ, ಅದಕ್ಕೆ ಮಲ್ಚಿಂಗ್ ಅಂತ ಕರಿತೇವೆ. ಕಸವನ್ನ ತಡೆ ಹಿಡಿದಕ್ಕೋಸ್ಕರ ಹಾಗೂ ಮತ್ತೆ ಅದನ್ನ ತೇವಾಂಶ ನಿರ್ವಹಣೆಗೋಸ್ಕರ ನಾವು ಪ್ಲಾಸ್ಟಿಕ್ ಮಲ್ಚನ್ನ ಹಾಕ್ತೇವೆ.
ಅದು
ಬೋರ್ಡ್ಯಾಕ್ಸ್ ಪೇಸ್ಟ್ ಅಂದ್ರೆ ಅದು ಗೊಣ್ಣೆ, ಅದಕ್ಕೆ ಹುಳ ಬರುತ್ತಲ್ಲ ಕೆಳಗಡೆ ಬರಬಾರ್ದು ಅಂತ.
ದ್ರಾಕ್ಷಿ.
ಈ ಕಡೆ ದ್ರಾಕ್ಷಿ ಇದೆ, ದ್ರಾಕ್ಷಿ ಬಳ್ಳಿ ತೋಟ ಇದೆ.
ತೋಟ. ಅದ ಅಂಜೂರ.
ಇದು ಬಿಳೆ ದ್ರಾಕ್ಷಿ ಟೇಬಲ್ ಪರ್ಪಸ್ ಅಂದ್ರೆ ತಿನ್ನಲಿಕ್ಕೋಸ್ಕರ ಯೂಸ್ ಮಾಡ್ತೀವಿ.
ಹಾ, ಈ ಕಡೆ ಮತ್ತೆ ನಿಮ್ಮ ಬಲಭಾಗ ನೋಡಿ, ಮತ್ತೆ ದಾಳಿಂಬೆ ಗಿಡಗಳಿವೆ.
ಇದು ಏರಿಯಾ ಟೋಟಲ್ ಎಷ್ಟು ಏಕರ್ ಇದೆ?
300 acres, 300 around 350.
300.
ಹೌದು, ಕ್ವಾರ್ಟರ್ಸ್ ಕ್ವಾರ್ಟರ್ಸ್. ಅಲ್ಲಿ ಮತ್ತೆ ಪಪ್ಪಾಯವನ್ನು ಬೆಳೆಯಲಾಗಿದೆ, ಪಪ್ಪಾಯ ಗಿಡಗಳಿದೆ, ಹಣ್ಣು ಬಿಟ್ಟಿದ್ದಾವೆ. ಹಾಗೆ ಮುಂದೆ ಬಂದ್ರೆ ಕರಿದ್ರಾಕ್ಷಿ ಇದು. ಇದನ್ನು ನಾವು ವೈನ್ ಪ್ರಿಪರೇಷನ್ಗೋಸ್ಕರ ಬಳಸ್ತೇವೆ ಕರಿದ್ರಾಕ್ಷಿ. ಈ ಕಡೆ ಸೇಬು ಗಿಡ ಇವೆ, ಅಂದ್ರೆ I mean ಇನ್ನು ಇದು ಮಾಡ್ತಿದ್ದಾರೆ, ರಿಸರ್ಚ್ ಮಾಡ್ತಿದ್ದಾರೆ.
ಸೇಬು ಗಿಡ ನೋಡವು ತಗೋ ಇದು ಫೋಟೋ.
ಅವಕ್ಯಾಡೋ ಅಂದ್ರೆ ಹೈಯೆಸ್ಟ್ ಕಾಸ್ಟ್ಲಿಯೆಸ್ಟ್ ಫ್ರೂಟ್ ಮತ್ತೆ ಗುಡ್ ಫ್ಯಾಟ್ ಕಂಟೆಂಟ್ ಇರುವಂತ ಫ್ರೂಟ್ ಗಿಡ ಇದೆ. ಹಾ, ಅವಕ್ಯಾಡೋ ಐಸ್ ಕ್ರೀಮ್ ಅಲ್ಲಿ ಬಳಸ್ತಾರೆ.
ಅವಕ್ಕೆ
ಹಲಸಿನ ಮರ ಇದೆ.
ಆ ಕಡೆ ಇರ್ತಾವ ಹಲಸಿನ ಗಿಡ ಇದೆ. ಇನ್ನ ಸಣ್ಣ ಅದಾವ, ದೊಡ್ಡ ಬೆಳೆದಿಲ್ಲ.
ಹಾ, ಹಲಸಿನ ಗಿಡ. ಮತ್ತೆ ಮುಂದೆ ಬಂದ್ರೆ ವಿ ಫಾರ್ಮ್ಸ್ ಅಂತ ನಾವು ನಮ್ ಸರ್ ಎಂಟಮಾಲಜಿ ಸರ್ ಅದ ಇದು ಮೆಣಸಿನಕಾಯಿ ಬರುವಂತ ಕಪ್ಪು ನುಸಿಯನ್ನ ತಡೆ ಹಿಡಿಯೋದಕ್ಕೋಸ್ಕರ ಬಿವೇರಿಯಾ ಅಂತ ಮತ್ತೆ ಮೆಟ್ರೋಜಿಮ್ ಅನೋಸಿಫಿಲ್ ಅಂತ ಒಂದು ಇನ್ಸೆಕ್ಟ್ ಬರುತ್ತೆ. ಆ ಇನ್ಸೆಕ್ಟ್ ತಡೆಯೋದಕ್ಕೋಸ್ಕರ ನಾವು ಬಯೋ ಕಂಟ್ರೋಲ್ ಫರ್ಟಿಲೈಸರ್ಸ್ ಅಲ್ಲಿ ಎಲ್ಲ ಪ್ರಿಪೇರ್ ಮಾಡ್ತೇವೆ. ಹಾಗೆ ಅದ್ರ ಹಿಂದ್ಗಡೆ ದ್ರಾಕ್ಷಿ ರಸ ಅಂದ್ರೆ ವೈನ್ ಪ್ರಿಪರೇಷನ್ಗೋಸ್ಕರ ಒಂದು ಇದು ರಿಸರ್ಚ್ ಸ್ಟೇಷನ್ ಮಾಡಿದ್ವಿ.
ಈಗ ಬ್ಲ್ಯಾಕ್ ಟ್ರಿಪ್ಸ್ ಕಂಡು ಹಿಡಿದ್ರೆ ಏನ್ರಿ ಮೆಣಸಿನ್ಕಾಯಿ? ಬ್ಲ್ಯಾಕ್ ಟ್ರಿಪ್ಸ್ ಬರ್ತೈತಲ್ಲ, ಅದಕ್ಕೆ ಕಂಡು ಹಿಡಿದ್ರೆ ಮೆಡಿಸಿನ್.
ಹಾ ರೀ. ಇಲ್ಲ, ಮೆಡಿಸಿನ್ ಬರಲ್ಲ ಸರ್. ಅದು ನಾರ್ಮಲ್ ಮೆಡಿಸಿನ್ಸ್ ಯಾವ ಇವು ಮಾಡ್ತೀವಿ, ಫರ್ಟಿಲೈಸರ್ ಅವರೆಲ್ಲ ಹೊಡಿತೀವಿ. ಅದು ಸುಮ್ಮನೆ ತೆಗ್ದಿರೋದು ಸರ್.
ಎಲ್ಲ ಬೆಳೆದಿಂದ
ಕೃಷಿ ಹೊಂಡ ಅಂದ್ರೆ ಸುಮ್ಮನೆ ಸಾಯಿಲ್ ಅಂದ್ರೆ ನಮ್ಮಲ್ಲಿ ಮಣ್ಣು ವಿಜ್ಞಾನ ವಿಭಾಗ ಅಂತ ಬರುತ್ತೆ. ಅದರಲ್ಲಿ ನಾವು ಮಣ್ಣನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಇಲ್ಲೆಲ್ಲ ಯಾವ್ದಿದೆ ಮಣ್ಣು ತಗೊಂಡು ಆಮೇಲೆ ಕಲ್ಲುಗಳನ್ನ ನಾವು ಎಕ್ಸಿಬಿಷನ್ ಇಡೋದಕ್ಕೋಸ್ಕರ ಅಷ್ಟೇ ತೆಗ್ದಿರೋದು ಸರ್. ಹಾಗೆ ಮತ್ತೆ ಮುಂದೆ ಬಂದ್ರೆ ಟೊಮೆಟೊನ ಇದು ಮಾಡಲಾಗಿದೆ. ಯಾಕಂದ್ರೆ ಟೊಮೆಟೊ ಮತ್ತೆ ಈರುಳ್ಳಿ ಇಲ್ಲ ಅಂದ್ರೆ ಅಡಿಗೆ ಆಗಲ್ಲ. ಅದಕ್ಕೋಸ್ಕರ ಕಂಟಿನ್ಯೂಸ್ ವರ್ಷ ಪೂರ್ತಿ ನಾವು ಟೊಮೆಟೊ ಬೆಳೆಯೋದಕ್ಕೋಸ್ಕರ IHR Bengaluru ಅಂದ್ರೆ Indian Institute of Horticulture Research Institute ಇಂದ ನಾವು ಅರ್ಕ ರಕ್ಷಕ ಅಂತ ಒಂದು ತಳಿಯನ್ನು ಬಿಡುಗಡೆ ಮಾಡಲಾಗಿದೆ. ಅದು ಎಲ್ಲಾ ಕ್ಲೈಮೇಟ್ ಕೂಡ ಅಳವಡಿಸ್ಕೋಬಹುದು ನಾವು, ಅಂದ್ರೆ ವರ್ಷ ಪೂರ್ತಿ ಬೆಳೆಯಬಹುದು. ಎಲ್ಲಾ ಕ್ಲೈಮೇಟ್ ಇದು ರೆಸಿಸ್ಟೆನ್ಸ್ ಇರುತ್ತೆ ಅದು.
ಅದ್ರೊಳಗೆ ಏನಾರ
ಅಲ್ಲಿ IHR ಸಿಗ್ತದೆ ಸರ್, ಇಲ್ಲಿ ಬೀಜ ಸಿಗ್ತದೆ. ಅಂದ್ರೆ ನಾರ್ಮಲ್ ನಮ್ಮ ಯೂನಿವರ್ಸಿಟಿ ಬೀಜ ಸಿಗ್ತದೆ. ಮತ್ತೆ ಮುಂದೆ ಈರುಳ್ಳಿ ಇದೆ. ನಾವು ಬೀಜ ಉತ್ಪಾದನೆಗೋಸ್ಕರ ಈರುಳ್ಳಿಯನ್ನು ಬೆಳೆಯಲಾಗಿದೆ. ಹಾ, ಈರುಳ್ಳಿ
ಇದು ಯಾವ್ದು ತಳಿ?
ಈರುಳ್ಳಿ ನಾರ್ಮಲ್ ಇರ್ತಾವಲ್ಲ,
ಭೀಮಾ ಸೂಪರ್ ಅಂತ ವೆರೈಟಿ ಇದು.
ಭೀಮಾ ಸೂಪರ್.
ಹಾ, ಇದು ಸುಳಿ ರೋಗನೇ ರೆಸಿಸ್ಟೆಂಟ್ ಆಗಕ್ಕೆ ಬಳಸಿದ್ದಾರೆ.
ಮಧ್ಯದಲ್ಲಿ ಟ್ಯಾಗ್ ಅನ್ನು ಅಳವಡಿಸಲಾಗಿದೆ. ಯಾಕಂದ್ರೆ ಬೀಜ ಬೇರೆ ಬೇರೆ ತಳಿಯ ಬೀಜ ಮಿಕ್ಸ್ ಆಗಬಾರ್ದು ಅಂತ ನಾವು ಟ್ಯಾಗ್ ಅನ್ನು ಅಳವಡಿಕೆ ಮಾಡಲಾಗಿ ಸಂಶೋಧನೆ ಮಾಡಿ. ಮಧ್ಯದಲ್ಲಿ ಹಾಗೆ ಕುಂಬಳಕಾಯಿ ಇದೆ, ಸೌತೆಕಾಯಿ ಇದೆ, ಹೀರೆಕಾಯಿ ಕೂಡ ಇದೆ, ಅದ್ರ ಬಳ್ಳಿ ಇದೆ. ಇಲ್ಲಿ ಪ್ಲಾಸ್ಟಿಕ್ ಹೊದಿಕೆ ಮಾಡಲಾಗಿದೆ. ಅಂದ್ರೆ ಕಸವನ್ನ ವೀಡ್ಸ್ ಅನ್ನ ಪ್ರಿವೆನ್ಷನ್ ಮಾಡೋದಕ್ಕೋಸ್ಕರ ನಾವು ಪ್ಲಾಸ್ಟಿಕ್ ಅನ್ನ ಹೊದಿಕೆ ಮಲ್ಚಿಂಗ್ ಆಗಿ ಮಾಡಿ ನಾವು ವ್ಯವಸಾಯ ಮಾಡ್ತೇವೆ.
ಹೊಸ ಬೆಳೆಯಂಗಿಲ್ಲ ಅದು. ಅದ್ರ ಮ್ಯಾಗ ಕ್ಯಾಪ್ ಹಾಕ್ಬೇಕು. ಇದು ಅದ ಹಸಿರು ಮುಳುಗೆಲ್ಲ ಅದ ಕೊಳ್ತದ
ಮತ್ತೆ ಮುಂದೆ ಬಂದ್ರೆ ಸೌತೆಕಾಯಿ ಇದೆ, ಕುಂಬಳಕಾಯಿ ಇದೆ, ಅದೇ ಬಳ್ಳಿಗಳಿವೆ.
ಕುಂಬಳಕಾಯಿ.
ಅಲ್ಲೊಂದು ಬೆಳೆದೈತೆ.
ಹಾಗೆ ಮುಂದೆ ಬಂದ್ರೆ ಕ್ಯಾಬೇಜ್ ಗಿಡ ಇದೆ.
ಕೇಳಿದಲ್ಲ.
ಮತ್ತೆ ಮಧ್ಯದಲ್ಲಿ ನಾವು ಆದ್ರೆ ಒಂದ್ ಸಾಲಾಗಿ ನಾವು ಚೆಂಡುವಿನ ಬೆಳೆಯಲಾಗಿದೆ. ಯಾಕಂತಂದ್ರೆ ಅದರಲ್ಲಿ ಡೈಮಂಡ್ ಬ್ಯಾಕ್ ಮೌತ್ ಅಂತ ಮೂರ್ನಾಲ್ಕು ಕೀಟಗಳು ಬರುತ್ತೆ. ಆ ಕೀಟಗಳನ್ನ ತಡೆ ಹಿಡಿಯೋದಕ್ಕೋಸ್ಕರ ನಾವು ಒಂದ್ ಬಾರ್ಡರ್ ಅಲ್ಲಿ ಟ್ರ್ಯಾಪ್ ಕ್ರಾಪ್ ಆಗಿ ಚೆಂಡುವಿನ ಬೆಳೆಯಲಾಗಿದೆ. ಇಲ್ಲಿ ನಾವು ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಂತ ಒಳಗಡೆ ನಾವು ಸೇವಂತಿಗೆ ಹೂ ಮತ್ತೆ ಗುಲಾಬಿಯನ್ನು ಬೆಳೆಯಲಾಗಿದೆ. ಇದು ಪುಷ್ಪ ಕೃಷಿ ನರ್ಸರಿ ಇದೆ. ಇಲ್ಲಿ ಮುಂದೆ ಪುಷ್ಪ ಕೃಷಿ ನರ್ಸರಿ ಇದೆ. ಅಲ್ಲಿ ನೀವು ನಿಮ್ಮ ಅಲಂಕಾರಿಕ ಗಿಡಗಳು ಕೂಡ ಸಿಗ್ತವೆ, ತಗೊಂಡೋಗಿ.
ಫ್ಲೋರಿಕಲ್ಚರ್.
ಅಲ್ಲ ಸರ್, ಅದು ಲಾಸ್ಟ್ ಎಂಡ್. ಈ ಕಡೆ ಇದು ಲಿಲ್ಲಿ ಹೂ ಗಿಡ, lily, water lily and spider lily, ಹಲವಾರು ವಿಧದ ಲಿಲ್ಲಿ ಗಿಡಗಳಿವೆ. ಇಲ್ಲಿ ನಾವು ಅಲಂಕಾರಿಕ ಗಿಡಗಳನ್ನು ಮಾರ್ತೇವೆ, ಅಂದ್ರೆ ಫ್ಲೋರಿಕಲ್ಚರ್ ನರ್ಸರಿ ಇದು. ಇಲ್ಲಿ ಬಟ್ಟಲು ಹೂ ಇದೆ. ನಾವು ಬರೀ ಪಿಂಕ್ ನೋಡಿದ್ವಿ ಬಟ್ಟಲು, ಡಾರ್ಕ್ ಪಿಂಕ್ ಬಟ್ಟಲು ಕೂಡ ಇದೆ. ಹಾಗೆ ಸೇವಂತಿಗೂ ಕೂಡ ಇದೆ. ಮತ್ತೆ ಮಧ್ಯದಲ್ಲಿ ಜಾಜಿ ಮಲ್ಲಿಗೆ, ದೊಡ್ಡ ಮಲ್ಲಿಗೆ ಅಲ್ಲಿ ಹಿಂದ್ಗಡೆ ಇದೆ ಗಿಡಗಳಿವೆ. ಇದು ನುಗ್ಗೆ ಸೊಪ್ಪಿನ ಗಿಡ ಸರ್. ಇದು ನಾವು 12 ತಿಂಗಳು ಬೆಳಿಬಹುದು. ಮತ್ತೆ ನಮ್ಮ ಯೂನಿವರ್ಸಿಟಿಯಿಂದ ಭಾಗ್ಯ ಅಂತ ವೆರೈಟಿ ರಿಲೀಸ್ ಮಾಡಲಾಗಿದೆ. ಹಾಗೂ ಇದು ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು, ಯಾಕಂದ್ರೆ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದ್ರ ಎಲೆನ ನಾವು ನೆರಳಲ್ಲೇ ಒಣಗಿಸಿ ಅದ್ರ ಪೌಡರ್ ಮಾಡಿ 15 ಅಂದ್ರೆ 15 ದಿನಕ್ಕೊಮ್ಮೆ ನಾವು ಅದ್ರ ಚಹಾ ಮಾಡಿ ಕುಡಿಬಹುದು. ಅದು ಕಬ್ಬಿಣಾಂಶ ಜಾಸ್ತಿ ಆಗ್ತದೆ. ಹಾಗೆ ಕಣ್ಣಿಗೂ ಕೂಡ ರಾಮಬಾಣ ಇದೆ. ಹಾ ಸರ್, ಅಲ್ಲೇನು
ಎಲ್ಲ ಎಲ್ಲಿ
ಎಲೆ ಅಷ್ಟೇ ಸರ್. ಹಾ, ಅದ್ರ ಪಲ್ಯ ಕೂಡ ಮಾಡ್ಬೋದು. ಅಂದ್ರೆ ಎಲ್ಲ ಅದು ಕಣ್ಣಿಗೆ ತುಂಬಾ ವಿಟಮಿನ್ ಎ ಕಂಟೆಂಟ್ ಜಾಸ್ತಿ ಇರುತ್ತೆ.
ಅಲ್ಲಲ್ಲ, ಅದು ನುಗ್ಗೆಕಾಯಿ ಬಿಡುತ್ತಾ ಬಿಡಲ್ಲ ಅಂತ ಕೇಳ್ತಾ ಇದ್ದಾರೆ.
ಹಾ, ಬಿಡುತ್ತೆ, ಥ್ರೂಔಟ್ ಇಯರ್ ಬೀಳುತ್ತೆ ಅದು.
ಕಾಯಿ ಬಿಡುತ್ತೆ. ಇದು ನಮ್ಮ ಯೂನಿವರ್ಸಿಟಿ ಉಗ್ರಾಣ. ಅಂದ್ರೆ ನಾವು ಬೀಜವನ್ನು ಉತ್ಪಾದನೆ ಮಾಡಿದ್ದು ಬೀಜನ ಸಂಗ್ರಹಣೆ ಮಾಡ್ತೇವೆ. ಅದು ಭಾಗ್ಯ ನಮ್ಮ ಯೂನಿವರ್ಸಿಟಿ ಇದೆ. ಅಲ್ಲಿ ಕಾಣ್ತಿರೋದು ನಮ್ಮ ಯೂನಿವರ್ಸಿಟಿ ಬೀಜ ಘಟಕ ಅದು. ಇಲ್ಲಿ ಕೊಯ್ಲೋತ್ತರ ಅಂದ್ರೆ ಹಾರ್ವೆಸ್ಟ್ ಮಾಡಿದ್ಮೇಲೆ ನಾವು ಅಂದ್ರೆ ಪ್ರತಿ ಹಣ್ಣು, ಬರೀ ಹಣ್ಣು ಅಷ್ಟೇ ಅಲ್ಲ, ಹಣ್ಣಿಂದ ವಿಧ ವಿಧ ತಯಾರು ಮಾಡ್ತೇವೆ ನಾವು. ಚಿಪ್ಸ್ ಮಾಡ್ಬೋದು, ಆಮೇಲೆ ಸಾಸಸ್ ಮಾಡ್ಬೋದು. ಅದನ್ನ ಪೋಸ್ಟ್ ಹಾರ್ವೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ.
ಇಲ್ಲಿ ಸ್ವೀಟ್ ಇದು 300 acres ಇದೆ, 300 acres. ಅಲ್ಲಿ ಮಧ್ಯದಲ್ಲಿ ಪೇರು ಗಿಡ ಇದೆ, ಅಂದ್ರೆ ಪೇರು ತಾಯಿ ಗಿಡಗಳ ತಾಕು ಇದೆ. ಅಂದ್ರೆ ಅಲ್ಲಿಂದ ನಾವು ತಗೊಂಡು ಏರ್ ಲೇರಿಂಗ್ ಅಂತ ಬರುತ್ತೆ. ಪ್ರತಿ ಸಲ ಅಂದ್ರೆ ನಾವು ಒಂದು ಬೀಜದಿಂದ ಹಣ್ಣನ್ನು ಬೆಳೆಯಲಿಕ್ಕೋಸ್ಕರ, ಹಣ್ಣು ಬಿಡೋದಕ್ಕೋಸ್ಕರ ಅದು 10 ವರ್ಷ ಬೇಕಾಗುತ್ತೆ. ಗ್ರಾಫ್ಟಿಂಗ್ ಮಾಡಿದ್ರೆ ನಾವು 3 ವರ್ಷದಲ್ಲಿ ನಾವು ಫಲವನ್ನು ಪಡೆಯಬಹುದು.
ಯಾವ್ದು?
ಯಾವ್ದಾರಾಗ್ಲಿ ಹಣ್ಣು ಬೀಜದಿಂದ, ಅಂದ್ರೆ ಮಾವಿನಾದ್ರೂ ಗೊಟ್ಟಪ್ಪ ಆದ್ರೂ ಅದು 10 ವರ್ಷ ಬೇಕಾಗುತ್ತೆ ಹಣ್ಣು ಬಿಡೋದಕ್ಕೋಸ್ಕರ. ಗ್ರಾಫ್ಟಿಂಗ್ ಇಂದ ನಾವು ಗಿಡವನ್ನು ನೆಟ್ಟರೆ ಅದು 3 ವರ್ಷದಲ್ಲಿ ಬರ್ಬೋದು.
ಸರ್, ಅದು ಹೆಲ್ತಿಗೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಸರ್ ಆ ಥರ ಮಾಡೋದ್ರಿಂದ?
ನೋ ಸರ್, ಇನ್ನು ಅಂದ್ರೆ ಚೆನ್ನಾಗಿ ಬೀಳುತ್ತೆ ಸರ್, ಹಣ್ಣು ಚೆನ್ನಾಗಿ ಕೊಡುತ್ತೆ ಸರ್.
ಕಸಿ ಮಾಡೋದ್ರಿಂದ.
ಇಲ್ಲಿ ನಾವು ಹಣ್ಣಿನ ಸಸಿ ಸಿಗ್ಬೋದು, ಮಾವಿನ ಸಸಿ ಆಗಿರ್ಬೋದು, ನಿಂಬೆ ಹಣ್ಣಿನ ಸಸಿ ಆಗಿರ್ಬೋದು, ನೇರಳೆ ಸಸಿ ಕೂಡ ಸಿಗುತ್ತೆ ಇಲ್ಲಿ. ಈ ಕಡೆ ನಿಮ್ಮ ಬಲಗಡೆ ನೋಡಿ, ಇಲ್ಲಿ ನುಗ್ಗೆ ಗಿಡ ಇದೆ, ಮುಂದೆ ಮತ್ತೆ ಲೈಫ್ ಸ್ಟಾಕ್ ಇದೆ, ಅಂದ್ರೆ ಎತ್ತು ಇದಾವೆ, ಮತ್ತೆ ಎರೆಹುಳು ಗೊಬ್ಬರ, ವರ್ಮಿ ಕಾಂಪೋಸ್ಟ್, ಆಮೇಲೆ ಅಜೋಲಾ ಕಲ್ಟಿವೇಶನ್ ಕೂಡ ಮಾಡ್ತೀವಿ.
ಹೇಳಿದ್ದೀನಿ ಸರ್, ಎಲ್ಲ ಫ್ರೂಟ್ಸ್
ಆಮೇಲೆ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಅದು ಕೂಡ.
ಎರೆಹುಳು ಗೊಬ್ಬರ ಅಂಡ್ ಅಜೋಲಾ ಇದೆ ನೋಡಿ ಸರ್.
ನಾವು ಮತ್ತೆ ಮಾವಿನ ಗಿಡದಲ್ಲಿ ಮಧ್ಯದಲ್ಲಿ ಅಂತರ ಬೆಳೆಯಾಗಿ ಅಂಜೂರ್ ಕೂಡ ಬೆಳಿಬಹುದು. ಹಾಗೆ ಕೆಳಗಡೆ ಡ್ರಿಪ್ ಇರಿಗೇಷನ್ ಅಳವಡಿಸಲಾಗಿದೆ, ಹನಿ ನೀರಾವರಿ ಪದ್ಧತಿ ಅಂತ ಹೇಳ್ತೀವಿ. ಮತ್ತೆ ಮಧ್ಯದಲ್ಲಿ ಕರಿಬೇವು ಕೂಡ ನಾವು ಅಂತರ ಬೆಳೆಯಾಗಿ ಮಾಡ್ಬೋದು.
ಅವ ನೀರು ಡ್ರಿಪ್ ಹನಿ ನೀರಾವರಿ.
ಕ್ಯಾಬೇಜ್ ಕೂಡ ಅಂತರ ಬೆಳೆಯನ್ನಾಗಿ ನಾವು ಮಾವಿನ ತೋಟದಲ್ಲಿ ಅಳವಡಿಸ್ಕೋಬಹುದು. ನಾವು ಸರ್ ಒಂದು ವರ್ಷದಲ್ಲಿ ಸ್ವಲ್ಪ ಕೊಟ್ಟು, ಅಂದ್ರೆ ಹೂ ಬಿಡೋಕ್ಕಿಂತ ಮುಂಚೆ 2 months ಕೊಡಬಾರ್ದು ಸರ್, ಯಾಕಂದ್ರೆ ಹೂ ಆದ್ರೆ ಫ್ಲವರ್ ಡ್ರಾಪ್ ಆಗುತ್ತೆ, ಆಮೇಲೆ ಕಾಯಿ ಚೆನ್ನಾಗಿ ಬಿಡುತ್ತೆ. ಹಾ, ಅಂದ್ರೆ ಇವಾಗೆಲ್ಲ ಆಗಿದೆ ಸರ್, 2 months ಆಗಿದೆ. ಅಂದ್ರೆ 2 months ಅವಾಗ ಆಗಿದೆ ನಡೀತದೆ ಸರ್ ಕಾಮನ್ ಟೈಮಲ್ಲಿ. ಅಂದ್ರೆ ಡಿಸೆಂಬರ್ ಅಲ್ಲಿ 2 ತಿಂಗಳ ಮುಂಚೆ ಆಗ್ಬಾರ್ದು. ಧನ್ಯವಾದಗಳು ಸರ್. ಯಾರಾದ್ರೂ ನಮ್ಗೆ ಫೀಡ್ಬ್ಯಾಕ್ ಕೊಡ್ತಾರೆ.